ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನಾಗಲಿಂಗ ಪುಷ್ಪದ ಮರ ಮತ್ತು ಮೊಗ್ಗುಗಳನ್ನು. ಬನ್ನಿ ಅದರ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ.
ನೋಡಿ, ನಾಗಲಿಂಗ ಪುಷ್ಪ ನನಗೋಸ್ಕರ ಕಿತ್ಕೊಟ್ಟಿದ್ದಾರೆ. ಏನ್ ಹೇಳ್ರಿ?
ಇದು ನಾಗಲಿಂಗ ಪುಷ್ಪ ಅಂತ.
ನಾಗಲಿಂಗ ಪುಷ್ಪನ
ಹಾ,
ನೋಡಿ, ನಾಗಲಿಂಗ ಪುಷ್ಪ ನನಗೋಸ್ಕರ ಕಿತ್ಕೊಟ್ಟಿದ್ದಾರೆ. ಇದು ಹೀಗೆ ಮೊಗ್ಗು.
ದೇವಸ್ಥಾನಗಳಿಗೆ ಮಾತ್ರ ಇದು.
ಹ್ಮ್ ದೇವ್ ಮನೆ ಹತ್ರ ಹಾಕಂಗಿಲ್ಲ, ದೇವಸ್ಥಾನಗಳಿಗೆ ಮಾತ್ರ.
ಹಾಕಂಗಿಲ್ಲ ಭಾರಿ.
ಅದು ಸ್ವಲ್ಪ ನೀರ್ ಹಾಕ್ಬೇಕಿತ್ತು, ಒಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟು ಹಾ ಹಾ ಗುದ್ಲಿ ತಗೊಂಬಂದು ಕಿತ್ಕೊಡಿ, ನಾನು ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡ್ತೇನೆ.
ಕಳ್ಕೊತೀನಿ ತಗೊಬತ್ತೀನಿ ತಾಳಿ ಕೈಯ.
ಅಪರೂಪದಲ್ಲೇ ಅಪರೂಪದಂತ. ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಮರ ಸ್ವಲ್ಪ ಒಣಗ್ತಾ ಬಂದಿದೆ, ಪುಟ್ಟ ಮೊಗ್ಗು ಇದು. ನಾಗಲಿಂಗ ಪುಷ್ಪದ ಒಂದು ಮರ ಮೊಗ್ಗು ನೋಡಿ. ಈ ಇದು ನಾಳೆ ಹೂವಾಗುತ್ತೆ ಅಂತ ಹೇಳಿದ್ರು. ಇದು ನಾಡದ್ದಾಗುತ್ತೆ, ಆಮೇಲೆ ನಿಧಾನವಾಗಿ ಇವೆಲ್ಲ ಆಗುತ್ತೆ ಅಂತ ಹೇಳಿದ್ರು. ಪುಟಾಣಿ ಮೊಗ್ಗುಗಳು, ಚಿಗುರುಗಳು, ಸಸಿಗಳಿದೆ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ನೋಡಿ, ಹೀಗೆ ನಾವು ನೋಡ್ತಾ ಹೋದ್ರೆ ಮರ ನೋಡಿ ಎಷ್ಟು ಚೆನ್ನಾಗಿದೆ. ನಾಗಲಿಂಗ ಪುಷ್ಪದ ಮರ, ಮೊಗ್ಗುಗಳು, ಹ್ಮ್ ದೊಡ್ಡದಾದಂತಹ ಮರ. ಇವರ ಒಂದು ಮಾವನವರ ಕಾಲದಲ್ಲಿ ನೆಟ್ಟಂತ ಮರ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಪುಟ್ಟ ಸಸಿಗಳನ್ನು ನಾನು ಇಲ್ಲಿ ತೋರಿಸ್ತೇನೆ. ಹ್ಮ್ ನಾಗಲಿಂಗ ಪುಷ್ಪದ ಸಸಿಗಳು. ಇದನ್ನ ನೀವು ತಗೊಂಡೋಗಿ ಯಾವ್ದಾರ ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕಿತ್ಕೊಡ್ತಾರೆ. ನಾನು ಸಹ ಇವಾಗ ಕಿತ್ಕೊಂಡು ತಗೊಂಡು ಹೋಗಿ ಯಾವ್ದಾರ ದೇವಸ್ಥಾನಕ್ಕೆ ಕೊಡ್ತೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಮಗು. ನಾಳೆ ಅರಳುತ್ತೆ ಇವೆರಡು ಮೊಗ್ಗುಗಳು.
ಯಾವುದು? ಹಾ,
ಅವರು ನನಗೋಸ್ಕರ ಕಿತ್ತು ಕೊಟ್ಟಿದ್ದಾರೆ.
ದೇವಸ್ಥಾನಕ್ಕೆ ಕೊಡ್ತೀವಿ ಅಂದ್ರು ಕೊಡ್ಲಿ ಪಾಪ.
ಹ್ಮ್ ಹ್ಮ್ ಅದೇನೆ ನೋಡಿ, ಇದು ನಾಗಲಿಂಗ ಪುಷ್ಪ. ಅದು ತುಂಬಾ ಸುವಾಸನೆ ಇರುವಂತಹದ್ದು ಇದು. ಹ್ಮ್ ಇದು ನನಗೋಸ್ಕರ ಕಿತ್ತು ಕೊಡ್ತಾ ಇದ್ದಾರೆ. ಎಷ್ಟು ಸಸಿ ಇದೆ ಇದರಲ್ಲಿ? ಹಾ, ಎಷ್ಟು ಸಸಿ ಇದಾವೆ ಇದರಲ್ಲಿ?
ಅಯ್ಯೋ, ಇಲ್ಲವೇ ಸುಮಾರು ಅಂದ್ರೆ.
ತುಂಬಾ ಇದಾವ? ಹೌದಾ? ಕೊಡಿ ಕೊಡಿ, ಪುಣ್ಯ ಬರ್ಲಿ ನಿಮಗುನು.
ಅಯ್ಯೋ, ಒಳ್ಳೇದಾಗೈತೆ ತಕೊಳವ.
ಹ್ಮ್
ಎಲ್ಲ ನೆಡೋದು ಪಾಪ ಇದಕ್ಕೆ ತಾನೇ ದೇವಸ್ಥಾನಗಳಿಗೆ
ಹ್ಮ್ ದೇವಸ್ಥಾನಕ್ಕೋಸ್ಕರ. ಇದು ಶಿವನ್ ದೇವಸ್ಥಾನದಲ್ಲೇ ನೆಡೋದು. ಹ್ಮ್ ಹ್ಮ್
ತಗೊಂಡೋಗಿ ಕೊಡಿ. ಯಾವ ದೇವ್ರಿಗಾರು ಈ ದೇವಸ್ಥಾನಗಳಲ್ಲಿ ನೆಡ್ಲಿ ಪಾಪ.
ಹ್ಮ್ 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 ಸಾಕ್ ಬಿಡಿ ಪಾಪ, ಇನ್ನು ಯಾರಾದ್ರೂ ಪಾಪ ಬೇಕಾದವ್ರು ತಗೊಳ್ಳಿ.
ಸಾಕಾ? ಹಾಂ, ತಗೊಳ್ಳಿ.
ಹ್ಮ್ ನೋಡಿ, ಕೊಡ್ತಾ ಇದ್ದಾರೆ ನನಗೆ.
ಈ ಪುಟ್ಟ ಸಸಿಗಳನ್ನು ನಾವು ಕಿತ್ಕೊಂಡು ಯಾವುದಾದ್ರೂ ಶಿವಾಲಯದ ಮುಂದ್ಗಡೆ ಅಥವಾ ಪಕ್ಕದಲ್ಲಿ ಹಾಕಬಹುದು. ಶಿವನಿಗೆ ಶ್ರೇಷ್ಠವಾದಂಥ ನಾಗಲಿಂಗ ಪುಷ್ಪವನ್ನು ಬೆಳೆಸೋಣ. ನಮಸ್ಕಾರ.